ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ರೈಲ್ವೆ, ರಾಷ್ಟ್ರೀಯ ಹೆದ್ದಾರಿಗಳಿಗೆ ಮಾತ್ರ ಕೇಂದ್ರದ ಅನುದಾನ ಅಲ್ಲ, ಹಳ್ಳಿಗಾಡಿನ ಜನತೆಗೂ ಅನುದಾನ ಸಿಗುವಂತೆ ಮಾಡಿದೆ ಎಂದು ಕೇಂದ್ರ ಸಚಿವ ಎಂ ನಾರಾಯಣಸ್ವಾಮಿ ಹೇಳಿದರು. ದೇವನಹಳ್ಳಿ ತಾಲೂಕು ಐಬಸಾಪುರದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಿಯಾದ ಮೇಲೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಾಗಿವೆ, ಹೊಸ ರೈಲ್ವೆ ಯೋಜನೆಗಳು ಜಾರಿ ಮಾಡಿದ್ದಾರೆ. ಈ ಯೋಜನೆಗಳು ಹಳ್ಳಿಗಾಡಿನ ಜನರಿಗೆ ತಲುಪುವಂತೆ ವಿಕಸಿತ ಭಾರತ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಎಂದರು.
ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಈ ದೇಶದ ಪ್ರತಿ ನಾಗರಿಕರ ಮನೆ ಬಾಗಿಲಿಗೆ ತಲುಪಿಸುವಂತ ಒಂದು ದೊಡ್ಡ ಕಾರ್ಯಕ್ರಮ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಈ ದೇಶದ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಪಂಗಡದವರಿಗೆ, ಎಲ್ಲ ನಾಗರಿಕರಿಗೆ ಯಾವ ಯೋಜನೆಗಳನ್ನ ಕೊಟ್ಟಿದ್ದೇವೆ, ಈ ದೇಶದ ನಾಗರಿಕರಾಗಿ ಯಾವ ಸೌಲಭ್ಯನ ಪಡಿಬೇಕು, ಆ ಸೌಲಭ್ಯಗಳ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮವನ್ನ ಈ ದೇಶದ ಪ್ರಧಾನಿಗಳು ಮಾಡಬೇಕು ಅಂತ ಮಾಡ್ತಾರೆ. ಪುಸ್ತಕದಲ್ಲಿ ಇರ್ತದೆ, ಪಾರ್ಲಿಮೆಂಟಿನ ಹೊರಗಡೆ ಬರೋದಿಲ್ಲ. ಹಲವು ಯೋಜನೆಗಳ ಸದನದಲ್ಲಿ ಚರ್ಚೆ ಆಗ್ತದೆ, ವಿಧಾನಸೌಧದಿಂದ ಹೊರಗಡೆ ಬರೋದಿಲ್ಲ. ಈ ದೇಶದ ಅನೇಕ ಅಧಿಕಾರಿಗಳಿಗೆ ರಾಜ್ಯ ಮತ್ತು ಕೇಂದ್ರದ ಯೋಜನೆ ಯಾವುದಿದೆ ಪರಿಕಲ್ಪನೆ ಇರೋದಿಲ್ಲ. ಯಾವ ಯೋಜನೆ ಸಬ್ಸಿಡಿ ಇದೆ, ಯಾವ ಯೋಜನೆ ಪಡೆದ ನಾನು ಸೌಲಭ್ಯ ಆಗ್ತೇನೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಯಾವ ಯೋಜನೆ ಪಡೆಯೋದ್ರಿಂದ ನನ್ನ ಬದುಕು ಹಸನು ಮಾಡ್ಕೊಬಹುದು.
ಬಿಜೆಪಿ ಮುಖಂಡ ನಾರಾಯಣಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗಮಣಿ ಮಂಜುನಾಥ್ ಮಾತನಾಡಿದರು. ಪ್ರಗತಿಪರ ರೈತರನ್ನು ಸನ್ಮಾನಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ lead bank manager Mohan Kumar, Madhukar, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎವಿಎನ್ ನಾರಾಯಣಸ್ವಾಮಿ, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷ ಎಚ್ ಎಂ ರವಿಕುಮಾರ್, ಜಿಲ್ಲಾ ಮುಖಂಡ ಎಂವಿಆರ್ ಪ್ರಭಾಕರ್, ಬುಬ್ಬಳ್ಳಿ ರಾಜಪ್ಪ, ಆನಂದ್, ರಾಮೇಗೌಡ ಮತ್ತಿತರರು ಹಾಜರಿದ್ದರು. Satish Kumar, C T V news, Devanahalli.